Hi friends, Star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಪ್ರತಿಯೊಬ್ಬರು ಕೂಡ ಸಣ್ಣವರಿರುವಾಗ ಒಂದು ರೀತಿ ಇದ್ರೆ ದೊಡ್ಡವರಾದ ನಂತರ ಮತ್ತೊಂದು ರೀತಿ ಕಾಣುತ್ತಾರೆ, ಇದು ಸಹಜ. ಆದ್ರೆ ಸಣ್ಣವರಿರುವಾಗ ಇರುವ ಹೋಲಿಕೆ ಸ್ವಲ್ಪನಾದ್ರೂ ದೊಡ್ಡವರಾದ ನಂತರ ಇರುತ್ತೆ. ಆದ್ರೆ ಈಕೆ ಮಾತ್ರ ಒಂದು ಕಾಲದಲ್ಲಿ ಟಾಪ್ ನಟಿಯಾಗಿ ಮಿಂಚಿ ಹೆಸರು ಮಾಡಿದ್ದ ಈ ನಟಿಯನ್ನ ಈಗ ನೋಡಿದ್ರೆ ನೀವು ಖಂಡಿತ ನಂಬೋಲ್ಲ. ಹೌದು, ಕೆಲವರ ಆರೋಗ್ಯದಲ್ಲಿ ಆಗುವ ಬದಲಾವಣೆಯಿಂದ ಸ್ವಲ್ಪ ಜಾಸ್ತಿನೇ ದಪ್ಪಗಾಗಿ ಬಿಡುತ್ತಾರೆ. ಈ ನಟಿ ಕೂಡ ಅದೇ ಸಾಲಿಗೆ ಸೇರಿದ್ದಾರೆ. ಈ ನಟಿ ಸಿನಿಮಾ ರಂಗಕ್ಕೆ ಬಂದ ಹೊಸತರಲ್ಲಿ ತುಂಬಾನೇ ಸಣ್ಣಗೆ ಇದ್ರು. ಆದ್ರೆ ಈಗ ಸ್ವಲ್ಪ ಜಾಸ್ತಿನೇ ದಪ್ಪಗಾಗಿ ಗುರುತು ಹಿಡಿಯೋದಕ್ಕೂ ಆಗೋದಿಲ್ಲ. ಆ ನಟಿ ಬೇರಾರೂ ಅಲ್ಲ, ravali. ಇವರು ಕನ್ನಡದ ಗಡಿಬಿಡಿ ಕೃಷ್ಣ ಎಂಬ ಸಿನಿಮಾದ ಮೂಲಕ ಕನ್ನಡ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟ ಟಾಪ್ ನಟಿ. ಕನ್ನಡದಲ್ಲಿ 10ಕ್ಕೂ ಅಧಿಕ ಸಿನಿಮಾದಲ್ಲಿ ಮಿಂಚಿದ್ದಾರೆ ravali. ಇನ್ನು ಸಿನಿಮಾದಲ್ಲಿ ಹೆಸರು ಮಾಡುತ್ತಿದ್ದ ravali ದಿನ ಕಳೆದಂತೆ ಹೆಚ್ಚು ಹೆಚ್ಚು ದಪ್ಪ ಆಗುತ್ತಾ ಬಂದದರಿಂದ ಸಿನಿಮಾ ಅವಕಾಶ ಕೂಡ ಈ ನಟಿಗೆ ಸಿಗ್ಲಿಲ್ಲ. ಕೊನೆಗೆ ಇವರು ತಮ್ಮ ಮದುವೆಯ ಹೊಸ ಜೀವನಕ್ಕೆ ಕಾಲಿಟ್ಟರು. ತದನಂತರ ravali ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರಾನೇ ಉಳಿದು ಬಿಟ್ರು. ಮದುವೆಯಾದ ನಂತರ ಕೂಡ ಅತಿ ಹೆಚ್ಚು ದಪ್ಪ ಆದ್ರಿಂದ ಮನೆಯಿಂದ ಕೂಡ ಆಚೆ ಬರುವುದಿಲ್ಲ ravali. ಒಂದು ಕಾಲದಲ್ಲಿ ಮಿಂಚಿ ಹೆಸರು ಮಾಡಿದ ನಟಿ ಈಗ ಗುರುತು ಹಿಡಿಯೋದಕ್ಕೂ ಕೂಡ ಆಗೋದಿಲ್ಲ. ravali ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.